ಮಾಡೋದ್ರಲ್ಲಿ sahayana ಅತ್ಯಂತ ಸ್ಪಷ್ಟವಾದಂತ ನಂಬಿಕೆಯನ್ನು ಇಟ್ಕೊಂಡಿದೆ. ಈ ಕಾರಣಕ್ಕಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇಂತಹ ಒಂದು ದೊಡ್ಡ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿರೋ. ಹಾಗಿದ್ರೆ ಇವತ್ತು ಈ ಕಾರ್ಯಕ್ರಮ ನಡೆಸೋದಕ್ಕೂ ತೀರಾ ಮುಖ್ಯವಾದಂತ ಎರಡು ಕಾರಣ ಇದೆ. ಒಂದು, ಅಂಬೇಡ್ಕರ್ ಭೌತಿಕವಾಗಿ ನಮ್ಮನ್ನ ಅಗಲಿದ ದಿನ ಇದು, ವೈಚಾರಿಕವಾಗಿ ಅಲ್ಲ. ಇವತ್ತು ಕೂಡ ಅವರು ನಮ್ಮ ಎದುರುಗಡೆಗೆ ವೈಚಾರಿಕ ಚರ್ಚೆಯನ್ನು ಹುಟ್ಟಿಹಾಕಿದ ಒಬ್ಬ ವ್ಯಕ್ತಿಯಾಗಿ ಜಾಗೃತವಾಗಿದ್ದಾರೆ. ಎರಡನೇದು, ಅಂಬೇಡ್ಕರ್ ಯಾವ ಸಂವಿಧಾನವನ್ನ ಒಂದು ವ್ರತದ ಹಾಗೆ ಸಿದ್ಧಪಡಿಸಿದ್ರು, ಈ ನಾಡಿನ ವೈವಿಧ್ಯತೆಯನ್ನ ಕಾಪಾಡಿಕೊಳ್ಳೋದಕ್ಕೆ ಇನ್ನಿಲ್ಲದ ಪ್ರಯತ್ನವನ್ನು ಮಾಡಿದ್ರು, ಅಂತಹ ಬಹುವೈವಿಧ್ಯತೆಯ ಬಹುಧರ್ಮೀಯತೆಯನ್ನ ನಾಶ ಮಾಡುವ ಒಂದು ಪ್ರಕ್ರಿಯೆಯ ಭಾಗವಾಗಿ ಇವತ್ತು ಬಾಬ್ರಿ ಮಸೀದಿಯನ್ನ ಕೆಡಿದ ದಿನ ಅನ್ನೋದು ಕೂಡ ನಾವು ಆಲೋಚನೆ ಮಾಡಬೇಕಾಗುತ್ತೆ. ಒಂದು ಕಡೆಗೆ ಸಂವಿಧಾನಕ್ಕೆ ಸವಾಲಾಗಿರುವ ಸವಾಲು ಹಾಕಿದಂತ ದಿನ ಕೂಡ ಹೌದು. ಇನ್ನೊಂದು, ನಾನು ಹಿಂದೂ ಧರ್ಮದಲ್ಲಿ ಇರ್ಲಾರೆ ಬೌದ್ಧ ಧರ್ಮಕ್ಕೆ ಹೋಗ್ತೇನೆ ಅಂತೇಳಿ ಬೌದ್ಧ ಧರ್ಮಕ್ಕೆ ಹೋಗಿ ಅಲ್ಲಿ ನಮ್ಮನ್ನು ಅಗಲಿದಂತ ದಿನ ಹೌದು. ಈ ಎರಡೂ ಕೂಡ ಒಂದು ತೀರಾ ಮುಖ್ಯ ಪ್ರಶ್ನೆಯಾಗಿ ಅಥವಾ ನಮ್ಮ ಆಲೋಚನೆ ಹಿನ್ನೆಲೆಯಲ್ಲಿ ನಾವು ಇಟ್ಕೋಬೇಕಂತ ಒಂದು ಅಗತ್ಯತೆ ಇದೆ. ಹಾಗಾಗಿ ಅಂಬೇಡ್ಕರ್ ಕುರಿತು ನಾವು ಮಾಡುವ ಚರ್ಚೆ ಅದು ಕೇವಲ